Hi guys, what's up, good evening. ಇವತ್ತು ನಾವು ನಮ್ಮ ಏರಿಯಾದಲ್ಲಿ ಕ್ರಿಕೆಟ್ ಟೂರ್ನಿಮೆಂಟ್ ಮಾಡ್ತಾ ಇದ್ದೀವಿ. ಹಂಗಾಗಿ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿ ನಮ್ಮ area H P P L cricket ಯಾವ ರೀತಿ ಮೂಡ್ ಬರುತ್ತೆ ಅಂತ ನಿಮಗೆ ತೋರ್ಸೋಣ ಅಂತ ಒಂದು ಚಿಕ್ಕ ಪ್ರಯತ್ನ. Welcome back R S Gowdru vlogs. Raj ಅಂತ.
H P P L twenty twenty four ಸುಸ್ವಾಗತ. ಆ, ಇಲ್ಲಿ ಈಗ ತಯಾರಿ ನಡೀತಿದೆ. ಗ್ರೌಂಡ್ ಗ್ರೌಂಡ್ ನೆಲ್ಲ ತಯಾರಿ ಮಾಡ್ತಾ ಇದೀವಿ. ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಸ್ವಲ್ಪ ಟೈಮಿಂಗ್ಸ್ ಇಲ್ಲ ನಮ್ಮ ಹತ್ರ, ಆಮೇಲೆ ಮಾತಾಡ್ತೀವಿ.
ಪಿಚ್ನೆಲ್ಲ
Welcome to twenty four twenty five H P P L cup.
ಆ ಯೂಟ್ಯೂಬ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಆಮೇಲೆ ನಮ್ಮ ಊರಾಗೆ ಟೂರ್ನಿಮೆಂಟ್ ವರ್ಷ ವರ್ಷ ಚೆನ್ನಾಗಿ ನಡೀತಾ ಇದೆ. ಈ ಸರಿನೂ ಒಳ್ಳೆ ಗ್ರ್ಯಾಂಡ್ ಆಗಿ ನಡೆಸ್ತಾ ಇದೀವಿ. ಏನು ಗಲಾಟೆ ಆಗದೆ ಚೆನ್ನಾಗಿ ನಡೆದ್ರೆ ಅದೇ ಒಂದು ಖುಷಿ.
ವೆಟೋರಿ ಮಂಜು ಅಂತೇಳಿ ಇವರು ಈ ಟೀಮ್ಗೆ ಫೇಮಸ್ ಫೇಮಸ್ ವಿನ್ನರ್ಸ್ ಅಂತಾನೆ ಫೇಮಸ್ ಇವರು. ಅಣ್ಣ, ಏನ್ ಹೇಳ್ತೀರಾ ಎರಡೇ ಮಾತು? ನಾಚಿಕೆ ಜಾಸ್ತಿ ಇವ್ರಿಗೆ. ವೆಟೋರಿ ಮಂಜು. ಅಣ್ಣ, ಏನ್ ಹೇಳ್ತೀರಾ ಪಿಚ್ ಬಗ್ಗೆ? ಮಾತಾಡಿ ಅಣ್ಣ.
ಏ ಏನಿಲ್ಲ, ಹುಡುಗರೆಲ್ಲ ಆಡ್ಬೇಕಂತ ಕಷ್ಟಪಟ್ಟು ಎಲ್ಲ ಮಾಡಿದ್ವಿ. ಹಾ, ಪಿಚ್ಚು ಕಷ್ಟಪಟ್ಟು ಎಲ್ಲ ಮಾಡಿ ಚೆನ್ನಾಗಿ ಹುಡುಗರಿಗೋಸ್ಕರ ಎಲ್ಲ ಇದು ಮಾಡ್ತಾ ಇರೋದು.
ಮಾಡ್ಕೊಟ್ಟಿದ್ದೀರಾ?
ಹಾ, ಮಾಡ್ಕೊಟ್ಟಿದ್ವಿ.
ಇಡೀ ದಾಸನಪುರ ಹೋಬ್ಳಿಗೆ ಒಳ್ಳೆ ಪಿಚ್ ಇದು. ಈ slow pitch, but in fact ಇಲ್ಲಿ ಶಾರ್ಟ್ಸ್ಗೆ ಒಳ್ಳೆ ರೀತಿ ಪಿಚ್ ಅಲ್ಲ ಇದು, ಬಟ್ ಸ್ಲೋ ಪಿಚ್ ಇದು. ಸ್ಲೋ ಡಬಲ್ ಸಿಂಗಲ್ ಈ ತರ ರನ್ ಹೊಡೆಯೋರ್ಗೆ ಬೆಸ್ಟ್ ಪಿಚ್ ಇದು. But ground is beautiful. ಈ ದಾಸನಪುರ ಹೋಬ್ಳಿಗೆ ಒಳ್ಳೆ ಗ್ರೌಂಡ್ ಇದು. ಆಮೇಲೆ ಆರ್ಗನೈಸರ್ ಒಳ್ಳೆ ಆರ್ಗನೈಸರ್ಗಳು.
P L season five ಐದನೇ ವರ್ಷದ ಟೂರ್ನಮೆಂಟ್ ನಡೀತಾ ಇದೆ. ಆ, ಇದೊಂದು ಒಳ್ಳೆ ವಾತಾವರಣದಲ್ಲಿ ನಡೀತಾ ಇದೆ. ನಮ್ಗೆ ಇದೊಂಥರ ಹೋಮ್ ಪಿಚ್ ನಮ್ಗೆ ಈಗ. ಸೊ ನೀವು ಸರ್ಫೇಸ್ ನೋಡ್ತಾ ಇದ್ರೆ ತುಂಬಾ ಕ್ರಾಕ್ಸ್ ಇದೆ. ಆ, ಇದು ರೀಸೆಂಟ್ಲಿ ಮಾಡಿರೋ ಪಿಚ್. ಆಲ್ಮೋಸ್ಟ್ ಒಂದಡಿ ಮಣ್ಣು ತೆಗೆದು ರೀಬಿಲ್ಟ್ ಮಾಡಿ ಒಂದು ಬ್ಯೂಟಿಫುಲ್ ಆಗಿ ಬಂದಿದೆ ಪಿಚ್ ಮಾತ್ರ. ನೀವು ನೋಡ್ತಾ ಇದ್ರೆ ಈ ಗ್ರೈನ್ಸ್ ಅಲ್ಲೆಲ್ಲ ಒಳ್ಳೆ ಬೌನ್ಸಿ ಟ್ರ್ಯಾಕ್ ಇದು, ಒಂಥರ ಬೌಲಿಂಗ್ ಟ್ರ್ಯಾಕ್. ನಮ್ ಪಿಚ್ ಅಲ್ಲಿ ಒಂದು ಆಡೋದು ಏನು ಒಂದು ಅದ್ಭುತ ಏನಂತ ಅಂತಂದ್ರೆ, ಇದೊಂಥರ ಬೌಲರ್ಸ್ ಗೆ ಫೇವರೇಟ್ ಪಿಚ್ ಇದು. ಬ್ಯಾಟ್ಸ್ಮನ್ ಸ್ವಲ್ಪ ಕಷ್ಟ ಪಡ್ಬೇಕಾಗತ್ತೆ, ಬಟ್ ಸ್ಟಿಲ್ ವಿಂಡ್ ಸಪೋರ್ಟ್ ಇದ್ರೆ ಬ್ಯಾಟ್ಸ್ಮನ್ ಕೂಡ ಕ್ಲಿಕ್ ಆಗ್ಬೋದು. ಬೌಲಿಂಗ್ ಟ್ರ್ಯಾಕ್ ಪಿಚ್ ಇದು ಅಬ್ವಿಯಸ್ಲಿ ಹೇಳ್ಬೇಕು ಅಂತಂದ್ರೆ. ಮತ್ತೆ ಒಳ್ಳೆ ಔಟ್ಫೀಲ್ಡ್ ಇದೆ. ಅಟ್ಮಾಸ್ಫಿಯರ್ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ನೀವು ನೋಡ್ತಾ ಇದ್ರೆ ನೀವು ಟ್ರ್ಯಾಕ್ ಫುಲ್ ನೀರ್ ಹಾಕ್ಸ್ತಾ ಇದ್ವಿ. ಬೆಳಗ್ಗೆ ವಾತಾವರಣ ಚೆನ್ನಾಗಿರ್ಬೇಕು ಅಂತ ಹೇಳಿ, ಆ ತಂಪಾಗಿರ್ಬೇಕು. Because ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗ್ತಿದ್ದಂಗೆ ಆ, ನಮ್ಗೆ ಟೆಂಪರೇಚರ್ ರೈಸ್ ಆಗ್ತಾ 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 ಏನಾಗುತ್ತೆ ಅಂತಂದ್ರೆ ಪ್ಲೇಯರ್ಸ್ಗೆ ಒಂಥರ ಹ್ಯುಮಿಡಿಟಿ ಕ್ರಿಯೇಟ್ ಆಗ್ತಾ ಇರುತ್ತೆ. ಸೊ ಸಿಕ್ಕಾಪಟ್ಟೆ ಕಾವು ಆಗ್ತಾ ಇರುತ್ತೆ, ಕಷ್ಟ ಆಗುತ್ತೆ ಫೀಲ್ಡಿಂಗ್ ಮಾಡಕ್ಕೆ, ಹೀಟ್ ತುಂಬಾ ಹೊಡಿತಾ ಇರುತ್ತೆ. ಅದಕ್ಕೋಸ್ಕರ ಆ ಪಿಚ್ಗೆಲ್ಲ ಒಂದ್ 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 ಲೇಯರ್ ವಾಟರಿಂಗ್ ಮಾಡಿಸ್ತಾ ಇದೀವಿ. ಸೊ ಈಗ ನೋಡ್ತಾ ಇದ್ರೆ ಈಗ ಸ್ಕ್ರೀನ್ಸ್ ಎಲ್ಲ ರೆಡಿ ಆಗ್ತಾ ಇದೆ. ಮತ್ತೆ ಬೌಂಡ್ರಿ ಲೈನ್ಸ್ ಎಲ್ಲ ಫುಲ್ ಆಲ್ರೆಡಿ ಸೆಟ್ ಆಗಿದೆ. ಸೊ ಡಗ್ಔಟ್ಸ್ ಕೂಡ ರೆಡಿ ಆಗಿದೆ. ಸೊ ಎಲ್ಲ ಬ್ಯೂಟಿಫುಲ್ ಆಗಿ ರೆಡಿ ಆಗಿದೆ. ನಾಳೆ ನಾವು ತುಂಬಾ ಕಾಯ್ತಾ ಇದೀವಿ. ಸೊ ಐದು ವರ್ಷ, ಇದು ಐದನೇ ವರ್ಷ. ಆಲ್ಮೋಸ್ಟ್ ಲಾಸ್ಟ್ ಇಯರ್ ಮಾಡಿರಲ್ಲ, ಈ ವರ್ಷ ಎರಡು ವರ್ಷ ಆದ್ಮೇಲೆ ಮಾಡ್ತಾ ಇದೀವಿ ಐದನೇ ಐದನೇ ವರ್ಷ ಟೂರ್ನಮೆಂಟ್ ನ. ಸೊ ತುಂಬಾ ಎಕ್ಸೈಟಿಂಗ್ ಆಯ್ತು.
ಹಾಯ್ ಫ್ರೆಂಡ್ಸ್, ಎಲ್ರು ಹೇಗಿದ್ದೀರಾ? ನೋಡಪ್ಪ, ನಮ್ದು H B P L season five ಇವರ ವತಿಯಿಂದ ಪಟ್ಟವನ್ಪಾಳ್ಯ, ಬೈಲಪನ್ಪಾಳ್ಯ ಹಾಗೂ ಮಾದಾವರ, ಕದ್ರನಹಳ್ಳಿ, ದೊಂಬ್ರಹಳ್ಳಿ ಎಲ್ಲ ಊರುಗಳನ್ನು ಸೇರಿಸಿ I P L ಹರಾಜಿನ ಮೂಲಕ ಪ್ಲೇಯರ್ಸ್ ಅನ್ನು ಆಕ್ಷನ್ ಅಲ್ಲಿ ತಗೊಂಡಿದೀವಿ. ಎಲ್ಲ ಸೇರಿ ಆರು ಟೀಮು ಮಾಡಿದೀವಿ ನಾವೆಲ್ಲ ಸೇರಿ. ನಾಳೆ ಏಟ್ ಫಿಫ್ಟಿಗೆಲ್ಲ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಎಲ್ಲರೂ ನಮ್ಮನ್ನು ಆಶೀರ್ವದಿಸಬೇಕಾಗಿ ಕೋರುತ್ತೇವೆ.
ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
Thank you, ನಿಮಗೂ ಒಂದು ಸ್ವಾಗತ.
ಏನ್ ಹೇಳ್ತೀರಾ ಕ್ರಿಕೆಟ್ ಗ್ರೌಂಡ್ ಬಗ್ಗೆ, ಪಿಚ್ ಬಗ್ಗೆ, ಅಂದ್ರೆ ಆಯೋಜಕರ ಬಗ್ಗೆ ಏನ್ ಹೇಳ್ತೀರಾ?
ಹ್ಮ್ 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 ಆಮೇಲೆ ಈ H P P L season ಐದರಲ್ಲಿ ಆ ವರ್ಷ ವರ್ಷಕ್ಕಿಂತನೂ ಈ ವರ್ಷ ಚೆನ್ನಾಗಿ ನಮ್ಮ ಆರ್ಗನೈಸರ್ಸ್ ಆಗ್ಲಿ, ನಮ್ಮ ಈ ಚೆನ್ನಿಗರಾಯ ಸ್ವಾಮಿ ಕ್ರಿಕೆಟ್ ಬಳಗ ವತಿಯಿಂದ ಒಂದು ಈ ಸೀಸನ್ ಐದು ಅನ್ನೋದು ಏನಿದೆ ಬಹಳ ಅದ್ಭುತ ವಿಜೃಂಭಣೆ ಕೂಡ ಇದ್ರಲ್ಲಿ ಕಾಣ್ತಾ ಇದೆ. ಮೊನ್ನೆ ತಾನೇ ಶಿವರಾತ್ರಿ ಪ್ರಯುಕ್ತ ವಾಲಿಬಾಲ್ನು ಸಹ ನಮ್ಮ ಚೆನ್ನಗಿರಿ ಸ್ವಾಮಿ ಗೆಳೆಯರ ಬಳಗದಿಂದ ಮೊದಲನೇ ವರ್ಷದ ವಾಲಿಬಾಲ್ ಟೂರ್ನಿಮೆಂಟ್ ಕೂಡ ಬಹಳ ಅದ್ಭುತವಾಗಿ, ಒನಲು ಬೆಳಕಿನ ಪಂದ್ಯ ಬಹಳ ಅದ್ಭುತವಾಗಿ ಶಾಂತಿಯುತವಾಗಿ ಚೆನ್ನಾಗಿ ಆಡಿದ್ದಾರೆ. ಅದಕ್ಕೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಈ ನಾಳೆ ನಡೆಯುವ ಈ ಸೀಸನ್ ಐದು ಇದು ನಾಳೆ ಮೊದಲನೇ ದಿನ ಬಹಳ ಅದ್ಭುತವಾಗಿ ಮೂಡಿ ಬರಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಹಾಗೂ ನಮ್ಮ ಈ ಚೆನ್ನಿಗರಾಯ ಸ್ವಾಮಿಗಳ ಬಳಗಕ್ಕೆ ಅವ್ರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸುತ್ತಾ ಇಲ್ಲಿಗೆ ಈ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you. ತುಂಬಾ ಜನರು ಶ್ರಮ ಇರುತ್ತೆ, ಶ್ರಮ ತೋರಿಸ್ತೀನಿ ಬನ್ನಿ. ಇವಾಗ ಒಂದು ಕ್ರಿಕೆಟ್ ಆಗ್ಬೇಕು ಅಂದ್ರೆ ಸುಮ್ನೆ ಅಂತೂ ಆಗಲ್ಲ ಕ್ರಿಕೆಟ್. ನೋಡಿ, ಒಂದು ಪಿಚ್ ಮಾಡೋದ್ರಿಂದ ಹಿಡಿದು ಪಿಚ್ ಮಾಡೋದಕ್ಕೆ ತುಂಬಾ ಜನ ಕಾರಣ ಇರ್ತಿದ್ರೆ ನಾವು ಸುಮ್ನೆ ಬಂದು ಹತ್ತು ನಿಮಿಷಕ್ಕೆ ಆಡ್ಬಿಟ್ಟು ಹೋಗ್ಬಿಡ್ತೀವಿ. ಆದ್ರೆ ಪಿಚ್ ಮಾಡೋರ್ ಶ್ರಮ ಮಾತ್ರ ತುಂಬಾ ಇರುತ್ತೆ. ನೋಡಿ, ಲೈನ್ ಹಾಕೋರಿಂದ ಹಿಡಿದು ಒಬ್ರು ನೀಟಾಗಿ ಗೆರೆ ಎಳೆಯೋರಿಂದ ಹಿಡಿದು ಆಮೇಲೆ ಟ್ರಾಕ್ಟರ್ ತರಿಸಿ ಫುಲ್ ಪಿಚ್ ಎಲ್ಲ ನೀರ್ ಹಾಕ್ಸಿ. ನೋಡಿ, ಇಲ್ಲಿ ಎಷ್ಟು ಜನ ಕಾಣ್ತಾ ಇದ್ರಿ. ಕಾಣಿ ಕಂಡಿರೋರು ಇಷ್ಟು ಜನ, ಕಾಣದೇ ಇರೋರು ತುಂಬಾ ಜನ ಇದಾರೆ. ಅದ್ರಲ್ಲಿ ಸೂರ್ಯಣ್ಣ ಅಂತ ಹೇಳಿ, ಅಣ್ಣ ಮೇಸ್ತ್ರಿ ಸೂರ್ಯಣ್ಣ ಅಂತ ಹೇಳಿ ಇವರೇ ಪಿಚ್ ಮಾಡಿರೋದು. ಅಣ್ಣ ತುಂಬಾ thanks, ಒಳ್ಳೆ ಪಿಚ್ ಮಾಡ್ಕೊಟ್ಟಿದ್ದೀರಾ, ತುಂಬಾ ಧನ್ಯವಾದಗಳು. ಹಂಗೆ ಇವರು ಹಾಲಿಬಾಯಿ ಅಂತ ಅಣ್ಣ ಮೇಲೆ ನೋಡಿ, ಪ್ರವೀಣ್ ಗೌಡ್ರು ಅಂತ ಇವರು ಕೂಡ ಚೆನ್ನಾಗಿ ಲೈನ್ ಅಲ್ಲಿ ಹಾಕ್ಸ್ತಾ ಇದಾರೆ. ಆಮೇಲೆ ಇವರು ಸಂಪತ್ ಅಂತ ನೋಡಿ, ಯಾರೋ ಹೆಣ್ಮಕ್ಳಿದ್ರೆ ನೋಡ್ರಿ ಇವ್ರು. ಇವರು icon player, R D challenge ನೋಡ ಒಂಚೂರು, ಆರ್ ಡಿ ಚಾಲೆಂಜ್ ಅನ್ಗೆ ಇವರು ಐಕಾನ್ ಅಂತ. Thank you, ಮಾಡಿ ಮಾಡಿ. ಅಂಡ್ ಇವರು ಶಂಕರಣ್ಣ ಅಂತ ಹೇಳಿ ಸ್ವೀಟ್ ಪರ್ಸನ್. ನಮ್ಮ ವಾಲಿಬಾಲ್ಗೆ ಮೊನ್ನೆ ಆಡಿದ ವಾಲಿಬಾಲ್ಗೆ ಇವರೇ ಓನರ್ ಆಗಿದ್ರು. ಅಣ್ಣ thank you, ಒಳ್ಳೆ ಚೆನ್ನಾಗಿ ಮಾಡ್ಸಿದೀರಾ.
ಹಾ, thank you ಅಪ್ಪ.
ಯಶಸ್ವಿಯಾಗಿ ಈ ಟೂರ್ನಿಮೆಂಟ್ ನ ಮುಗಿಸ್ಕೊಡಿ.
ಹಾ ಸರಿ ಅಪ್ಪ, ಆಯ್ತು, ಒಳ್ಳೇದಾಗ್ಲಿ.
Okay, thank you. And ಇವರು ಮೋಹನ್ ಅಂತ, ಇವರು ಪಟ್ಟಣಪಾಳಿ ದೇವಸ್ಥಾನಕ್ಕೆ ಇವರೇ ಖಜಾನ್ಸಿ ಅಂತ, ಇವರು ತುಂಬಾ ಸ್ವೀಟ್ ಪರ್ಸನ್. ಅಣ್ಣ thank you. ನೀವು ನಿಂತ್ಕೊಂಡು ಎಚ್ ಪಿ ಪಿ ಎಲ್ ನ ಯಶಸ್ವಿ ಮಾಡ್ಕೊಡ್ಬೇಕು, ಓಕೆನಾ? Thank you. ಆಮೇಲೆ ಇವರು ವೆಂಕಟೇಶ್ ಅಂತ ಹೇಳಿ, ಡಿಂಗ್ರಿ ಅಣ್ಣ ಅಂತೇಳಿ ನಮ್ಗೆ ನೀವು ನಿಂತ್ಕೊಂಡು ಮಾಡ್ಬೇಕು. ನಮ್ಮ ಅಣ್ಣ welcome back, ನಮ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
Thank you, thank you so much, thank you so much.
ಅಣ್ಣ ಟೂರ್ನಮೆಂಟ್ ನಡೀತಾ ಇದೆ, ಇದು ನಮ್ಮೂರ್ ಹಬ್ಬ ಅಂತ ಹೇಳಿ ಎರಡು ದಿವಸ ನಿಂತ್ಕೊಂಡು ಮಾಡ್ಬೇಕು ಎಲ್ಲಾರು.
ಖಂಡಿತವಾಗ್ಲು ಖಂಡಿತವಾಗ್ಲು ಇದು ನಮ್ಮ ಹುಟ್ಟಿರ ಹುಟ್ಟು ಹುಟ್ಟಿನ ಊರಾಗಿರೋದ್ರಿಂದ ಆ, ನಮ್ ಸಪೋರ್ಟ್ ಖಂಡಿತವಾಗ್ಲು ಇದ್ದೇ ಇರುತ್ತೆ.
ಪ್ರೇಕ್ಷಕರಿಗಾಗ್ಲಿ ಅಥವಾ ಆಟಗಾರರಿಗಾಗ್ಲಿ ನಮ್ಮ ನಾವು ಯಾವಾಗ್ಲೂ ಸಪೋರ್ಟ್ ಮಾಡ್ತೀವಿ. ಲೈಫ್ ಲೈಫ್ ಟೈಮ್ ನಾವು ಕ್ರಿಕೆಟ್ ಆಡ್ಬೇಕು. ಯಾಕೆಂತಂದ್ರೆ ನಾವು ಹುಟ್ಟು ಬೆಳೆದ ಜಾಗದಲ್ಲಿ ನಾವು ಕ್ರಿಕೆಟ್ ಆಡಕ್ ಸ್ಟಾರ್ಟ್ ಮಾಡಿದ್ವಿ, ಅಲ್ಲೇ ಆಡ್ತಾನೆ ಇರ್ತೀವಿ. ಮುಂದೆ ಕೂಡ ಮುಂದೆ ಕೂಡ ಆಡ್ತಾ ಇರ್ತೀವಿ, ಗ್ರೌಂಡ್ ಇರೋವರೆಗೂ ಆಡ್ತಾ ಇರ್ತೀವಿ.
ಓಕೆ ಅಣ್ಣ, thank you.
Thank you.
ನಿಂತ್ಕೊಂಡು ಮಾಡ್ಬೇಕು ಎಲ್ಲ ಕೆಲಸನು.
ಖಂಡಿತವಾಗ್ಲು.
ಓಕೆ
ಅದಕ್ಕೋಸ್ಕರ ಇವತ್ತು ಎಷ್ಟೇ ಟೈಮ್ ಆದ್ರೂ ಕಂಪ್ಲೀಟ್ ಕೆಲಸ ಕಂಪ್ಲೀಟ್ ಮಾಡಿ ಹೋಗ್ಬೇಕು. ಯಾಕಂದ್ರೆ ನಾಳೆ ನಾಡ್ದು ಫುಲ್ ಆಡೋದ್ರಲ್ಲಿ ಬಿಸಿ ಇರ್ತೀವಿ.
ಓಕೆ
ಎಲ್ಲ ಪ್ರಿಪ್ರೇಷನ್ಸ್ ಅದು ಏನಿದೆ ನಾವು ಮಾಡೋಣ.
okay thank you.
Done.
Hi ಮುಚ್ಚಿ, Welcome.
ಹಾಯ್.
ಎರಡು ದಿವಸದ ಕ್ರಿಕೆಟ್ ಹಬ್ಬ.
ಹ್ಮ್
ಇವರು ನಮ್ಮ ಬಿಗ್ ಹಿಟ್ಟರ್ ನಮ್ಮ ಟೀಮ್ಗೆ, ಹೊಟ್ಟಪ್ಪನ ಪಾಳ್ಯ ಟೀಮ್ಗೆ ಇವರು ಒಂಥರ ಬಿಗ್ ಹಿಟ್ಟರ್.
ಯಾರಪ್ಪ ಇಟಾರ್ ತರ ಕಾಣ್ತವ್ರೆ? ನಾನು ಅವನು ಹೇಳ್ರಿ.
ನಮ್ದೊಂಥರ ಇರ್ಲಿ ಬಿಡು, ನಿಂದು ಫಸ್ಟ್. ಓಕೆ
ಈ ಪಿಚ್ ಕಮ್ಮಿ ಆಯ್ತು ಇವನಿಗೆ ಸಿಕ್ಸ್ ಹೊಡಿಯಕ್ಕೆ. ಇದರಿಂದ ಅದು ಅದು ಲೋಕೇಶ್ ಅಣ್ಣವ್ರ ಮನೆ ಈ ಕಡೆಗೆ, ಈ ಕಡೆ ದಿನೇಶ್ ಅಣ್ಣವ್ರ ಮನೆ ಹೊಡಿತಾನೆ ಅಂತ ಎಲ್ಲ.
ಬೇಡ, ಅಲ್ಲಿರ್ಲಿ. ಓಕೆ, ಎರಡ್ ಏನ್ ಹೇಳ್ತೀಯ? ಎರಡು ದಿವಸ ಟೂರ್ನಮೆಂಟ್ ನಡೀತಾ ಇದೆ, ನಮ್ಮೂರ ಹಬ್ಬ, ಏನ್ ಹೇಳ್ತೀಯ ಇದ್ರ ಬಗ್ಗೆ?
ಹಾ ಹ್ಮ್ ಏನಿಲ್ಲ, ಹ್ಮ್ ನೀಟಾಗಿ ಚೆನ್ನಾಗಿ ಆಡ್ಕೊಂಡು ಹೋದ್ರೆ ಸಾಕು. ನಮ್ಮ.
ಅಣ್ಣ welcome back Hottappanapalya premier league ಗೆ ನಿಮ್ಗೆ ಸುಸ್ವಾಗತ. ಏನ್ ಹೇಳ್ತೀರಾ? ಇವರು ವಿನ್ನರ್ ಅಂತಾನೆ ಹೆಸರುವಾಸಿ ಹೊಟ್ಟಪ್ಪನ ಪಾಳ್ಯಕ್ಕೆ. ವೆಟೋರಿ ಟೈ ವೆಟೋರಿ ಟೈಗರ್ಗೆ ಇವರು ವಿನ್ನರ್ ಅಂತಾನೆ ಹೆಸರು. ಇವರೇ ಓನರು, ಮಾಲೀಕರು. ಅಂಡ್ ಎರಡು ಓವರ್ ಬೌಲಿಂಗ್ ಬೇರೆ ಹಾಕ್ತಾರೆ, ಮಸ್ತಾಗಿ ಹಾಕದ್ ಕಲ್ತವ್ರು. ಕಲ್ತಿದ್ರಲ್ಲ, ಕಲ್ತಿದ್ರು, ಇವಾಗ ಇನ್ನೂ ಚೆನ್ನಾಗಿ ಹಾಕದ್ ಹಾಕ್ತಾ ಇದಾರೆ ಇವಾಗ. ಅಣ್ಣ ಏನ್ ಹೇಳ್ತೀರಾ? ಎರಡೇ ಮಾತು.
ನಾನೇನು ಮಾತಾಡಲ್ಲ.
ನಾಚಿಕೆ ಜಾಸ್ತಿ ಇವ್ರಿಗೆ. ಓಕೆ, ಡಿಸ್ಟರ್ಬ್ ಮಾಡ್ತಾ ಇದೀವಿ ನಿಮ್ಗೆ ತುಂಬಾನೇ. ಅಣ್ಣ ಅಣ್ಣ ಏನ್ ಹೇಳ್ತೀರಾ ಪಿಚ್ ಬಗ್ಗೆ, ಟೂರ್ನಮೆಂಟ್ಗೆ ಎಲ್ಲ ಇವರೇ ಮಾಡಿರೋದು.
ಆಯ್ತು ಹೇಳಪ್ಪ.
ಐಕಾನ್ ಇದು, ಸಾರಿ ಐಕಾನ್ ಅಂತೀನಿ, ಆರ್ಗನೈಸರ್ ಪದ್ಮರಾಜ್ ಅಂತ ಹೇಳಿ. ಅಣ್ಣ ಏನ್ ಹೇಳ್ತೀರಾ? ಹುಡುಗರು ಆಡ್ಬೇಕು ಅಂತ ಹೇಳಿ ಇಷ್ಟು ಖುಷಿಯಿಂದ ಮಾಡಿದೀರಾ ಮನೆ ಕೆಲಸ ಅಂತ, ಏನ್ ಹೇಳ್ತೀರಾ?
ಪಿಚ್ಚು ನನ್ನ ನಮ್ಮ ತಕ್ಕ ಮಟ್ಟಿಗೆ ನಾವು ರೆಡಿ ಮಾಡಿದೀವಿ.
ಓಕೆ,
ಪ್ಲೇಯರ್ ಮೇಲೆ ಡಿಪೆಂಡು ಆಡೋದು. ಅಂದ್ರೆ ನಮ್ಮ ಪಿಚ್ ಅಲ್ಲಿ ಆಡ್ಬೇಕು ಅಂದ್ರೆ ಸ್ವಲ್ಪ ಕಷ್ಟ ಬೀಳ್ಬೇಕು. ಆರಾಮಾಗಿ ಬಾಲು ಬಾಲ್ಗಳಂತೂ ಏರಿ ಹವಾ ಯಾವ ಕಡೆಗೆ ಇರ್ತದೆ, ಆ, ಗಾಳಿ ಯಾವ ಕಡೆಗೆ ಬೀಸ್ತದೆ ಆ ಕಡೆಗೆ ಹೋಗ್ಬಿಡ್ತದೆ, ಆ ಕಡೆಗೆ ಹೋಗುತ್ತೆ. ಅದ್ರ ಆಪೋಸಿಟ್ ಹೊಡಿಯಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಪಿಚ್ ನಮ್ಮ ಪಟ್ಟಿಗೆ ಬೆಸ್ಟ್ ಪಿಚ್ ಮಾಡಿದೀವಿ, ನೋಡೋಣ ಏನಾಗುತ್ತೆ ಅನ್ನೋದು. ಬೆಸ್ಟ್ ಆಫ್ ಲಕ್ ಎಲ್ಲಾರ್ಗು.
ನಮ್ಮೂರನ್ನ ಯಂಗೆಸ್ಟ್ ಪ್ಲೇಯರ್ ಇವರು. ಇವ್ರ ಬಗ್ಗೆ ಮಾತಾಡ್ಬೇಕು. ಏನ್ ಹೇಳ್ತೀರಾ ಹೊಟ್ಟಪ್ಪನಪಾಳ್ಯದ ಬಗ್ಗೆ, ಕ್ರಿಕೆಟ್ ಬಗ್ಗೆ, ಪಿಚ್ ಬಗ್ಗೆ?
ಪಿಚ್ ಏನಿಲ್ಲ, ಚೆನ್ನಾಗ್ ಆಡೋರು ಚೆನ್ನಾಗ್ ಆಡ್ತಾರೆ, ಚೆನ್ನಾಗ್ ಆಡದೆ ಇಲ್ದವ್ರು ಚೆನ್ನಾಗ್ ಆಡಲ್ಲ.
ಅಷ್ಟೇ.
ಲಕ್ಕು ಅವ್ರ ಲಕ್ಕು.
ಓಕೆ, ಆಮೇಲೆ ಹೆಂಗ್ ಮಾಡಿದಾರೆ ಪಿಚ್ಚು? ಇವ್ರ ತಂದೆಯವರೇ ಪಿಚ್ ಮಾಡಿರೋದು ಪದ್ಮರಾಜ್ ಅಂತ ಹೇಳಿ, ಅವ್ರ ಮಗನೇ.
ಪಿಚ್ ಚೆನ್ನಾಗಿ
ಅವರು ಇನ್ನೂ ಕ್ರಿಕೆಟ್ ಆಡ್ತಾ ಇದಾರೆ. ನಲ್ವತ್ತಾರು ನಲ್ವತ್ತೇಳು ವರ್ಷ ಆಯ್ತು ಅವ್ರಿಗೆ. ಅವ್ರು ಇನ್ನೂ ಸ್ಟಿಲ್ ಕ್ರಿಕೆಟ್ ಆಡ್ತಾ ಇದಾರೆ. ಮಗನ್ನ ಆಡಿಸ್ಬೇಕು ಅಂತ ಆಡಿಸ್ತಾ ಇದಾರೆ. ಒಳ್ಳೆ ಬೌಲರು, ಬ್ಯಾಟ್ಸ್ಮನ್, ಆಲ್ರೌಂಡ್ ಪ್ಲೇಯರ್. ನಮ್ಮೂರ್ಗೆ ಯಂಗೆಸ್ಟ್ ಪ್ಲೇಯರ್ ಇವರೇ. ಏನ್ ಹೇಳ್ತೀರಾ ನಮ್ ಯೂಟ್ಯೂಬ್ ಬಗ್ಗೆ?
ಏ ಯೂಟ್ಯೂಬ್ ಚೆನ್ನಾಗ್ ಮಾಡ್ರಿ, best of luck.
Okay, thank you.
Thank.
ಇವರು ಸೀನಿಯರ್ ಸಿಟಿಸನ್ ನಮ್ಮ ಹೊಟ್ಟಪ್ಪನಪಾಳ್ಯಕ್ಕೆ, ದೇವರಾಜಣ್ಣ ಅಂತ ಹೇಳಿ.
Thank you, thank you.
ತುಂಬಾ ಕ್ರಿಕೆಟ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ, ಎಲ್ಲರಿಗೂ ಆಡೋರ್ಗೆಲ್ಲ ತುಂಬಾ ಎಂಕರೇಜ್ ಮಾಡ್ತಾರೆ. ಇವರು ಒಂಥರ ನಮ್ಗೆ ಪಾರ್ಟ್ನರ್ ಇದ್ದಂಗೆ.
ನಮ್ಮೂರಲ್ಲಿ ಹುಡುಗರು ಚೆನ್ನಾಗಿ ಸ್ಪೋರ್ಟ್ಸ್ಗೆ, ಬೇರೆ ಆಕ್ಟಿವಿಟೀಸ್ ಇಲ್ಲ, ಸ್ಪೋರ್ಟ್ಸ್ ಚೆನ್ನಾಗಿ ಲೈಕ್ ಮಾಡ್ತಾರೆ. All the best six teams.
Okay, thank you ಅಣ್ಣ. ನಾವು ಮತ್ತೆ T shirt distribution ನಡೀತಾ ಇದೆ ಎಲ್ ಜಿ ಕ್ರಿಕೆಟರ್ಸ್ದು. ಇವರೇ ಇವರೇ ಐಕಾನ್, ಎಲ್ ಜಿ ಕ್ರಿಕೆಟ್ಗೆ icon, fan of Virat Kohli, number eighteen. Okay master, ನಮ್ದೇ ನಮ್ಮ ಟೀಮ್ನ foreign player Haryana, welcome our team.
ಏನ್ ನಮ್ಮ ಉಗಾಂಡದಿಂದ ಕರ್ಕೊಂಡ್ ಬಂದಿದೀವಿ ಈ ಸಲ. ಆರ್ ಸಿ ಬಿ ಕಪ್ ನಮ್ದೇ, ನಮ್ಮ ಎಲ್ ಜಿದು ಕಪ್ ನಮ್ದೇ ಈ ಸಲ.
ಏನ್ ಹೇಳ್ತೀರಾ?
ಚೆನ್ನಾಗ್ ಆಡ್ಬೇಕು ಎಲ್ಲಾರು ಅಷ್ಟೇ.
ಓಕೆನಾ? ಸೈಲೆಂಟ್, ಎರಡೇ ಮಾತು.
ಅಷ್ಟೇ, ಜಾಸ್ತಿ ಮಾತಾಡ್ಬಾರ್ದು.
ಓಕೆ.
ನಮ್ಮಲ್ಲಿ ಯುವ ಪ್ರತಿಭೆ.
ಯುವ ಪ್ರತಿಭೆ ಮಾದಾವರದಲ್ಲಿ ಇಷ್ಟು ವರ್ಷ ಇರ್ಲಿಲ್ಲ. ಇಷ್ಟು ವರ್ಷ ಆಡ್ತಿದ್ದ, ಯಾರಿಗೂ ಕಾಣಿಸಿರ್ಲಿಲ್ಲ. ಈ ವರ್ಷ ಚೆನ್ನಾಗ್ ಆಡೋನೆ, ಇನ್ನ ಚೆನ್ನಾಗ್ ಆಡ್ಲಿ, ಇನ್ನ ಚಿಕ್ಕ ಏಜು, ಮುಂದಕ್ಕೆ ಇನ್ನ ಚೆನ್ನಾಗ್ ಆಡ್ಲಿ, ಇನ್ನ ಒಳ್ಳೆ ಹೆಸರು ಮಾಡ್ಲಿ ಅಂತ ಕೇಳ್ಕೊತೀನಿ. ಅವ್ನ್ ಟಿವಿ ಅಂತ ಹೆಸರು ತಗೊಂಡು ಚೆನ್ನಾಗ್ ಆಡ್ತಾನ ಅಲ್ಲಿ. ರಾಜೇಶ್ ಹೇಳ್ತಾನೆ ಬಿಡು.
ಚೆನ್ನಾಗ್ ಆಡು, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡು, ಆಲ್ the best, ಚೆನ್ನಾಗ್ ಆಡು.
Thank you ಅಣ್ಣ. ಅಣ್ಣ, ಏನ್ ಹೇಳ್ತೀರಾ?
ಈಗ ಯೂಟ್ಯೂಬ್ ಅಲ್ಲಿ ಹೊಸ ಪ್ರತಿಭೆ ರಘು ಅಂತ ವ್ಲಾಗ್ ಮಾಡ್ತಾವನೆ. ನಾನ್ ದಿನೇಶ್ ಗೌಡ, ಇವನು ರಘು, ಅವ್ರ ಮಿಸ್ಸಸ್ ಇಬ್ರು ಆಕ್ಟಿಂಗ್ ಚೆನ್ನಾಗ್ ಮಾಡ್ತಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ ಇದಾರೆ. ಎಲ್ಲರೂ ಬೆಳೆಸಿ, ಹಾರೈಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Subscribe ಮಾಡಿ. R S Gowdru vlogs.
Congratulation.
Thank you. ಮಾದಾವರದಲ್ಲಿ ತುಂಬಾ ಒಳ್ಳೆ ಮನುಷ್ಯ ದಿನೇನ ಅಂತ, ಒಳ್ಳೆ ಕ್ರಿಕೆಟ್ ಆಡ್ತಾರೆ, ಒಳ್ಳೆ ವಾಲಿಬಾಲ್ ಆಡ್ತಾರೆ. Thank you ಅಣ್ಣ.
Thank you. ಈ ಪ್ಲೇಯರ್ ಬಗ್ಗೆ ಹೇಳಂಗೆ ಇಲ್ಲ. ಈ ಪ್ಲೇಯರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಆಗಲ್ಲ. ಎಲ್ಲೋ ಇರೋ ಬಾಲ್ ನ ತಡಿತಾನ್ ರಾಕೆಟ್ ತರದಂಗೆ. ಈಗ ಹೊಸದಾಗ್ ಬೇರೆ ಬೌಲಿಂಗ್ ಕಲ್ತವನೆ, ಚೆನ್ನಾಗ್ ಆಡ್ಲಿ, ಇನ್ನ ಬ್ಯಾಟಿಂಗ್ ಇನ್ನ ಇಂಪ್ರೂವ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವರ್ಷ ಇನ್ನ ಎರಡ್ ಮೂರ್ ವರ್ಷದಲ್ಲಿ ಐಕಾನ್ ಆಗ್ಲಿ ಅಂತ ಹಾರೈಸ್ತೀನಿ. ಐಕಾನ್ ಆಗಿ ನೆಕ್ಸ್ಟ್ ನೋಡ್ಬೇಕು ಅಂತ ನಾನು ಆಸೆ.
ಒಳ್ಳೆ ಫೀಲ್ಡರ್, ಸಿಕ್ಸ್ ಡಬಲ್ ಸಿಕ್ಸ್ ಹೋಗ್ತಾರೆ, ತಡೆಯೋ ಕೆಪಾಸಿಟಿ ಇರೋ ಅಂತ ಒಳ್ಳೆ ಪ್ಲೇಯರ್. ಚೆನ್ನಾಗಿ ಇವ್ರು ನಮ್ಮ ಓನರು ಮನೋಜಣ್ಣ ಅಂತೇಳಿ, ತುಂಬಾ ಚೆನ್ನಾಗಿ ಹುಡುಗರನ್ನ ನೋಡ್ಕೋತಾರೆ. ಏನೇ ಬೇಕು ಅಂದ್ರು, ಹಣ ಇಂತೂ ಇಲ್ಲ, ಬಾಲ್ ಇಲ್ಲ, ಬ್ಯಾಟ್ ಇಲ್ಲ ಅಂದ್ರು ಏನು ಕುಂದು ಕೊರತೆ ನೋಡ್ಕೊಳ್ದಂಗೆ ಚೆನ್ನಾಗಿ ನೋಡ್ಕೊಂಡವ್ರೆ. ಅಣ್ಣ thank you. ಹುಡುಗರನ್ನ ಇದೇ ತರ ಬೆಳೆಸಿ, ಇದೇ ತರ ಟೀಮ್ ತಗೊಳ್ಳಿ, ಕ್ರಿಕೆಟ್ಗೆ ಚೆನ್ನಾಗಿ ಪ್ರೋತ್ಸಾಹ ಮಾಡಿ. ಏನ್ ಹೇಳ್ತೀರಾ?
ಆಡ್ರೆ ಸಾಕು, ಕ್ರಿಕೆಟ್ ಲಕ್ ಅನ್ನೋದು ಗೇಮು. ನೀವು ಚೆನ್ನಾಗ್ ಆಡಿದ್ರೆ ಸಾಕು, ಗೆಲ್ಲೋದು ಗೆಲುವು ಯಾರನ್ನ ಅಪ್ಪನ ಮೇಲೆ ಸತ್ತೇನಲ್ಲ. ಚೆನ್ನಾಗ್ ಆಡಿದ್ರೆ ಲಕ್ ಇದೆ, ನಾವೇ ಗೆಲ್ಲಿ, ತಲೆ ಕೆಡ್ಸ್ಕೊಂಬೇಡಿ.
ಲಕ್ಕಿ ಚಾಂಪ್ ನಾವು ಟಿ ಶರ್ಟ್ ತಗೋತಾ ಇದೀವಿ, ತುಂಬಾ ಖುಷಿ ಆಗ್ತದೆ. ಮಾತಾಡಿ ಏನಾದ್ರು ಮಾತಾಡಲಿ.